ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಹಿರಿಯರ ಫೋಟೋನ ಯಾವ ದಿಕ್ಕಲ್ಲಿ ಇಡಬೇಕು, ಯಾವ ದಿಕ್ಕಲ್ಲಿ ಇಟ್ಟರೆ ಒಳ್ಳೆಯದಾಗುತ್ತೆ, ಯಾವ ದಿಕ್ಕಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಬೆನಿಫಿಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾಯಿದ್ದೀನಿ. ಹಾಗೆ ಯಾವ ದಿಕ್ಕಲ್ಲಿ ಇಡಬಾರ್ದು ಅನ್ನೋದ್ರ ಬಗ್ಗೆಯೂ ನಿಮಗೆ ತಿಳಿಸ್ಕೊಡ್ತಾಯಿದ್ದೀನಿ. ನೋಡಿ, ಈ ನವರಾತ್ರಿಗೆ ಅಂದರೆ ಈ ಎರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ದಿವಸ ಸುಮಾರು ಜನ ಹಿರಿಯರ ಕಾರ್ಯಗಳನ್ನು ಮಾಡ್ತಾರೆ, ಅವರಿಗೆ ಎಡೆ ಇಡ್ತಾರೆ. ಹಾಗಾಗಿ ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಅವರ ಫೋಟೋನ ನಾನು ಹೇಳುವಂಥ ದಿಕ್ಕಲ್ಲಿ ಇಟ್ಟು ಪೂಜೆ ಮಾಡಿ ನೋಡಿ, ತುಂಬ ಬೆನಿಫಿಟ್ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಇಷ್ಟು ವರ್ಷ ನೀವೇನು ಪೂಜೆ ಮಾಡ್ತಿದ್ರಲ್ಲ ಆ ಬೆನಿಫಿಟ್ಟಿಗೂ ಇವಾಗ ಯಾವ ದಿಕ್ಕಲ್ಲಿ ನಾನು ಹೇಳುವಂಥ ದಿಕ್ಕಲ್ಲಿ ನೀವು ಇಟ್ಟು ಪೂಜೆ ಮಾಡಿದಾಗ ಆಗುವಂಥ ಬದಲಾವಣೆಗಳಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಫಸ್ಟ್ ಇವಾಗ ಯಾವ ದಿಕ್ಕಲ್ಲಿ ಇಡಬಾರ್ದು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮನೆಗೆ ನೀವು ಎಂಟ್ರೆನ್ಸ್ ಕೊಡ್ತಾಯಿದ್ದೀರಾ, ಒಳಗಡೆ ಹೋಗ್ತಾಯಿದ್ದೀರಾ ಅಂತ ಅಂದಾಗ ಎದುರುಗಡೆನೇ ಇಡಬಾರ್ದು, ಬರೋರಿಗೆಲ್ಲ ಅದು ಎದುರುಗಡೆ ಕಾಣಿಸ್ಬಾರ್ದು. ಮತ್ತು ನಿಮ್ಮ ಹಾಲಲ್ಲಿ ಎಲ್ಲಿ ಇಡೋಕ್ಕೆ ಹೋಗಬೇಡಿ. ಹಾಗೆ ಉತ್ತರ ದಿಕ್ಕಾಗಿರ್ಬೋದು, ಪೂರ್ವದಲ್ಲಾಗಿರ್ಬೋದು ಅಥವಾ ಪಶ್ಚಿಮದಲ್ಲಾಗಿರ್ಬೋದು ಇಡೋಕ್ಕೆ ಹೋಗಬೇಡಿ, ಹಿರಿಯರ ಫೋಟೋನ ಇಡೋಕ್ಕೆ ಹೋಗಬೇಡಿ. ಅಲ್ಲಿ ಯಾವ್ದಾದ್ರು ಒಂದು ದೇವರಿನ ಫೋಟೋ ಜೊತೆಗೆ ಹಿರಿಯರ ಫೋಟೋ ಇಡೋದು ಅಥವಾ ನಿಮ್ಮ ಫ್ಯಾಮಿಲಿ ಫೋಟೋ ಜೊತೆಗೆ ಹಿರಿಯರ ಫೋಟೋ ಇಡೋದು, ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಸರ್ ಇವಾಗ ಅವ್ರು ನಮ್ಮ ತಂದೆ ಆಗಿದ್ದಾರೆ, ತಾಯಿ ಆಗಿದ್ದಾರೆ, ಅವ್ರದ್ದು ಫ್ಯಾಮಿಲಿ ಜೊತೆಗೆ ಫೋಟೋ ಇರುತ್ತಲ್ಲ ಸರ್, ಹೇಗೆ ಸರ್ ಅಂತಂದರೆ ಆಗಲ್ಲ. ಅವ್ರದ್ದೇ ಅಂತ ಒಂದು ಫೋಟೋನ ಮಾಡಿಸಿರ್ತೀರ, ಆ ಫೋಟೋ ಜೊತೆಗೆ ನಿಮ್ಮ ಫ್ಯಾಮಿಲಿ ಫೋಟೋಗಳನ್ನು ಅದೇ ಗೋಡೆಗೆ ಹಾಕಬೇಡಿ. ಇವಾಗ ಉತ್ತರ ದಿಕ್ಕಲ್ಲಿ ನಿಮ್ಮ ಫ್ಯಾಮಿಲಿ ಫೋಟೋ ಹಾಕಿದ್ದೀರಾ ಅಂತಂದರೆ ಅದೇ ಗೋಡೆಯಲ್ಲೇ ಅವ್ರ ಫೋಟೋಗಳು ಇರಬಾರ್ದು, ಹಿರಿಯರ ಫೋಟೋ ಇರಬಾರ್ದು. ಉತ್ತರ ದಿಕ್ಕಲ್ಲೇ ಇವಾಗ ಒಂದು ದೇವ್ರ ಫೋಟೋ ಹಾಕಿದ್ದೀರಾ ಅಂತಂದರೆ ಅದೇ ಗೋಡೆಗೆ ಹಿರಿಯರ ಫೋಟೋ ಹಾಕಿರಬಾರ್ದು. ಅವ್ರದ್ದೊಂದು ಸಪ್ರೇಟ್ ಇರುತ್ತಾ, ನಿಮ್ಮ ತಂದೆದೋ ತಾಯಿದೋ ಅಥವಾ ಮಗ ಮಗಳು ಯಾರೊಬ್ರು ತೀರೋಗಿರ್ತಾರೆ, ಅವ್ರ ಫೋಟೋ ಅಲ್ಲಿರುತ್ತೆ. ಅವ್ರ ಫೋಟೋಗೆ ನೀವು ಆ ದೇವ್ರ ಫೋಟೋ ಜೊತೆಗೇ ಅದೇ ಗೋಡೆ ಪಕ್ಕದ ಅದೇ ಗೋಡೆಯಲ್ಲೇ ಅದನ್ನು ಹಾಕ್ಬಾರ್ದು ಅಂತ ಅಷ್ಟೇ ರೂಲು. ಅದು ಯಾವುದೇ ದಿಕ್ಕಾಗಿರಲಿ, ಅದು ಪಶ್ಚಿಮನೇ ಆಗಿರಲಿ, ಉತ್ತರ ಆಗಿರಲಿ ಅಥವಾ ಪೂರ್ವನೇ ಆಗಿರಲಿ, ಈ ಇಷ್ಟು ಮೂರು ದಿಕ್ಕಲ್ಲೂ ಎಲ್ಲೂ ಸಹಿತ ನೀವು ಆ ಥರ ಹಾಕೋಂಗಿಲ್ಲ. ನಿಮ್ಮ ಫ್ಯಾಮಿಲಿ ಫೋಟೋಗಳ ಜೊತೆಗಾಗಿರಲಿ ಅಥವಾ ದೇವ್ರ ಫೋಟೋಗಳ ಜೊತೆಗಾಗಿರಲಿ ಹಾಕಂಗಿಲ್ಲ, ಹಾಕಕ್ಕೆ ಹೋಗಬೇಡಿ. ಅವರಿಗೆ ಅಂತ ಒಂದು ದಿಕ್ಕಿದೆ, ಅದು ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕಲ್ಲಿ ದಕ್ಷಿಣ ನೈಋತ್ಯ ದಿಕ್ಕಂತ ಬರುತ್ತೆ. ಈ ನೈಋತ್ಯ ದಿಕ್ಕಲ್ಲಿ ಅವ್ರ ಫೋಟೋನ ಇಟ್ಟು ಪೂಜೆ ಮಾಡಿದ್ರೆ ನಿಮಗೆ ತುಂಬ ಅನುಕೂಲಗಳಾಗುತ್ತೆ, ಅವರ ಆಶೀರ್ವಾದ ಸಿಗುತ್ತೆ. ಸುಮಾರು ಜನಕ್ಕೆ ಈ ಪಿತೃದೋಷ ಇರುತ್ತೆ, ಪಿತೃಶಾಪ ಇರುತ್ತೆ, ಪಿತೃಗಳಿಂದ ಸಮಸ್ಯೆಗಳಾಗ್ತಾ ಇರುತ್ತೆ, ಪಿತೃಗಳಿಂದ ಕಾಟಗಳು ಬರ್ತಾ ಇರುತ್ತೆ ಅವರಿಗೆ. ಎಲ್ಲ ಒಂದು ಕೇಳೋಕೆ ಹೋದರೆ ಪಿತೃಗಳು ದೋಷ ಇದೆ ಅಮ್ಮ ನಿಮಗೆ, ಹಾಗಾಗಿ ನಿಮಗೆ ಈ ಸಮಸ್ಯೆ ಬರ್ತಿದೆ, ನಿಮ್ಮ ಜೀವನದಲ್ಲಿ ಏಳಿಗೆ ಆಗ್ತಿಲ್ಲ, ಇವೆಲ್ಲ ಪ್ರಶ್ನೆಗಳು ಬಂದಿರ್ತವೆ. ಅಂಥವರೆಲ್ಲ ಅದಕ್ಕೋಸ್ಕರನೇ ಅವರಿಗೆ ದಕ್ಷಿಣ ದಿಕ್ಕಲ್ಲಿ ನೈಋತ್ಯ ಅಂತ ಬರುತ್ತೆ. ಈ ನೈಋತ್ಯ ಮೂಲೆಯಲ್ಲಿ ನೀವು ಇಟ್ಟು ಪೂಜೆ ಮಾಡಿದ್ರೆ ಭಾರಿ ಒಳ್ಳೆಯದು. ಅಂದರೆ ಅದು ದಕ್ಷಿಣ ಗೋಡೆ ನೈಋತ್ಯದಲ್ಲಿ ಆಗಿರಬೇಕು. ಈ ಜಾಗದಲ್ಲಿ ಇಟ್ಟು ಪೂಜೆ ಮಾಡಿ ನೋಡಿ, ತುಂಬಾ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬರುತ್ತೆ. ಆಗ ನಿಮ್ಮ ಹಿರಿಯರ ಒಂದು ಅನುಗ್ರಹ ಅನ್ನೋದು ನಿಮ್ಮ ಫ್ಯಾಮಿಲಿ ಮೇಲೆ ಸಿಗುತ್ತೆ. ಇದನ್ನು ಮಾಡಿ ಅವತ್ತಿನ ದಿವಸ ಒಂದೇ ಅಲ್ಲ, ಇವಾಗೇನು ಅಮಾವಾಸ್ಯೆ ದಿವಸ ಏನು ಪೂಜೆ ಮಾಡ್ತಾರೆ ಅವತ್ತು ಒಂದೇ ದಿವಸನಾದರೂ ಇಟ್ಟು ಪೂಜೆ ಮಾಡಿ. ಆದಷ್ಟು ವರ್ಷ ಪೂರ್ತಿ ನೀವು ಒಂದು ಜಾಗದಲ್ಲಿ ಇಡ್ತೀನಿ ಅಂತಂದರೆ ದಕ್ಷಿಣ ದಿಕ್ಕು, ನೈಋತ್ಯ, ನೈಋತ್ಯ ಮೂಲೆ ಇದನ್ನು ಮಾಡ್ತಾ ಮರಿಬೇಡಿ. ಈ ದಿಕ್ಕಲ್ಲಿ ಇಟ್ಟು ಪೂಜೆ ಮಾಡಿ ನೋಡಿ, ತುಂಬ ವಿಚಾರಗಳು ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ಅವ್ರ ಸಂಪೂರ್ಣ ಅನುಗ್ರಹ ನಿಮಗೆ ಸಿಗುತ್ತೆ, ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ. ಇವಾಗ ದಕ್ಷಿಣ ದಿಕ್ಕಿಗೆ ಅಧಿಪತಿ ಯಾರಪ್ಪ ಅಂದರೆ ಅಂದರೆ ಯಮ, ಕುಜಗ್ರಹ. ಅದೇ ಥರ ಒಂದು ನೈಋತ್ಯ ದಿಕ್ಕಿಗೆ ಅಧಿಪತಿ ಯಾರಪ್ಪ ಅಂತಂದರೆ ರಾಹುಗ್ರಹ. ಈ ಜಾಗದಲ್ಲಿ ನೀವು ಇಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಬರುತ್ತೆ. ಪಿತೃಗಳು ಅಥವಾ ಯಾರು ತೀರ್ಕೊಂಡು ಹೋಗಿರ್ತಾರಲ್ಲ ಅವ್ರ ಫೋಟೋನಲ್ಲಿ ಇಟ್ಟು ನೋಡಿ, ಅವರ ಆತ್ಮಕ್ಕೂ ಶಾಂತಿ ಸಿಗುತ್ತೆ, ಅವ್ರಿಗೂ ಒಳ್ಳೆಯದಾಗುತ್ತೆ, ನಿಮಗೂ ಒಳ್ಳೆಯದಾಗುತ್ತೆ. ಮತ್ತು ಅದೇ ರೀತಿ ನೈಋತ್ಯ ದಿಕ್ಕನ್ನು ಶುದ್ಧವಾಗಿ ಇಟ್ಕೋಬೇಕು ಮನೇಲಿ. ಮನೆ ನಿಮ್ಮ ನಿಮ್ಮ ಮನೇಲಿ ನೈಋತ್ಯ ದಿಕ್ಕು ಎಲ್ಲಿ ಬರುತ್ತೆ ಅಂತ ನೋಡ್ಕೊಳ್ಳಿ, ಆ ದಿಕ್ಕನ್ನು ಶುದ್ಧವಾಗಿ ಇಟ್ಕೊಳ್ಳಿ. ಅಲ್ಲಿ ಗಲೀಜು ಹಾಕೋದು, ಅಲ್ಲಿ ಏನೋ ಬೇಡವಾಗಿರೋದು ಹಾಕೋದು, ಧೂಳು ಹಿಡಿಯೋದು, ಬೇಡವಾಗಿರೋ ವಸ್ತುಗಳನ್ನ ಅಲ್ಲಿ ಬಿಸಾಕೋದು, ಎಲೆಕ್ಟ್ರಿಕಲ್ ಐಟಮ್ಸ್ಗಳೆಲ್ಲ ಹಾಕೋದು, ಇವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇವೆಲ್ಲ ಮಾಡಿದ್ರೆ ಏನಪ್ಪ ಆಗುತ್ತೆ ಅಂತಂದರೆ ನಿಮಗೆ ಪಿತೃಗಳ ಒಂದು ದೋಷ ಇದೆ ಅಂತ ಅರ್ಥ. ನಿಮ್ಮ ಮನೆಯಲ್ಲಿ ಪಿತೃಗಳ ಒಂದು ದೋಷ ಇದೆ, ಪಿತೃಗಳ ಅನುಗ್ರಹ ಇಲ್ಲ ಅಂತ ಆಯಿತು. ನಿಮ್ಮ ಮನೆಗಳಿಗೆ, ನಿಮ್ಮ ಫ್ಯಾಮಿಲಿಗೆ ಪಿತೃಗಳ ಅನುಗ್ರಹ ಇಲ್ಲ. ಯಾರೆಲ್ಲ ನೈಋತ್ಯ ದಿಕ್ಕನ್ನು ಅಸಹ್ಯವಾಗಿ ಇಟ್ಕೊಂಡಿರ್ತಾರೆ, ಚೆನ್ನಾಗಿ ಇಟ್ಕೊಂಡಿರಲ್ಲ, ಹೆಂಗೆ ಬೇಕೋ ಹಂಗೆ ಆ ಜಾಗದಲ್ಲಿ ಬಿಸಾಕಿರ್ತಾರೆ ಅಂತಂದರೆ ನಿಮಗೆ ಪಿತೃಗಳ ಅನುಗ್ರಹ ಇಲ್ಲ ಅಂತ ಅರ್ಥ. ಪಿತೃಗಳಿಗೋಸ್ಕರನೇ ಈ ದಿಕ್ಕು ಕೊಟ್ಟಿರೋದು, ನೈಋತ್ಯ ದಿಕ್ಕು. ಈ ಜಾಗದಲ್ಲಿ ಇಟ್ಟು ನೋಡಿ, ತುಂಬಾ ನಿಮಗೆ ಅನುಗ್ರಹ ಆಗುತ್ತೆ, ಅವರ ಆಶೀರ್ವಾದ ಸಿಗುತ್ತೆ, ಜೀವನದಲ್ಲಿ ಏಳಿಗೆಗಳು ನಿಮ್ಮ ಜೀವನದಲ್ಲಿ ಇರುತ್ತೆ. ಇಲ್ಲ ಅಂತಂದರೆ ಜೀವನದಲ್ಲಿ ಏಳಿಗೆ ಅನ್ನೋದಿರಲ್ಲ. ಮತ್ತು ಈ ಜಾಗದಲ್ಲಿ ಇಟ್ಟು ಪೂಜೆ ಮಾಡಿ. ಈಗ ಕೆಲವರು ವರ್ಷಕ್ಕೆ ಒಂದೇ ಸಲ ಅವ್ರ ಫೋಟೋ ಇಡೋದು ಈ ಥರ ಏನಾದ್ರು ಇತ್ತು ಅಂತಂದರೆ ಈ ಜಾಗದಲ್ಲಿ ಇಟ್ಟು ಪೂಜೆ ಮಾಡಿ, ನಿಮಗೆ ಇನ್ನೂ ಬೆನಿಫಿಟ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಅವ್ರದ್ದು ಏನೇ ದೋಷಗಳಿದ್ರೂ, ಅವ್ರ ದೋಷ ಶಾಪ ಏನೇ ಇದ್ರೂ ಸಹಿತ ಎಲ್ಲದೂ ಸಹಿತ ಬಗೆಹರಿತಾ ಬಗೆಹರಿತಾ ಬರುತ್ತೆ. ನೈಋತ್ಯ ದಿಕ್ಕನ್ನು ಯೂಸ್ ಮಾಡಿ, ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.